ವಾರ್ಷಿಕ ಯೋಜನೆಯನ್ನು ರೂಪಿಸಿದ್ರು. ಈಗ ಮೋದಿಯವರು ಬಂದ ಮೇಲೆ ಪಂಚವಾರ್ಷಿಕ ಯೋಜನೆಗಳಿಗೆ ಬದಲಾಗಿ ಏನದು ನೀತಿ ಆಯೋಗ, ನೀತಿ ಆಯೋಗ ಅಂತ ಮಾಡಿದ್ದಾರೆ. ಮೊದಲು ನಮಗೆ ಯೋಜನಾ ಆಯೋಗ ಇದ್ದಾಗ, ಪಂಚವಾರ್ಷಿಕ ಯೋಜನೆಗಳು, ಆ ಯೋಜನಾ ಆಯೋಗ ಇದ್ದಾಗ ಅವಕಾಶ ಸಿಗ್ತಿತ್ತು ನಮಗೆಲ್ಲ. ಬಜೆಟ್ ಮಾಡಬೇಕಂದ್ರೆ ಅಲ್ಲಿ ಹೋಗ್ಬೇಕಾಗಿತ್ತು. ಅಲ್ಲಿ ನಮ್ಮ ಸಮಸ್ಯೆಗಳನ್ನೆಲ್ಲ, ರಾಜ್ಯದ ಸಮಸ್ಯೆಗಳೆಲ್ಲ ಹೇಳ್ತಕ್ಕಂಥ ಅವಕಾಶ ಇತ್ತು. ಈಗ ನೀತಿ ಆಯೋಗ ಬಂದ ಮೇಲೆ ಆ ಸಮಸ್ಯೆಗಳಿಲ್ಲ, ಆ ಸಮಸ್ಯೆಗಳನ್ನು ಹೇಳ್ತಕ್ಕಂಥ ಅವಕಾಶಗಳಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನೆಹರೂರವರು ಏನೇನು ಈ ದೇಶಕ್ಕೆ ಮಾಡಿದ್ರು ಅವನ್ನೆಲ್ಲ ನಿಷ್ಕ್ರಿಯಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯೋಜನಾ ಆಯೋಗ ತೆಗೆದಾಕಿದ್ರು, ಪಂಚವಾರ್ಷಿಕ ಯೋಜನೆಗಳು ನಿಲ್ಲಿಸಿದ್ರು. ಈಗ ನೀತಿ ಆಯೋಗ ಅಂತೇಳಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ನರೇಂದ್ರ ಮೋದಿಯವರಿಗೆ, ಬಿಜೆಪಿಯವರಿಗೆ ದೇಶದಲ್ಲಿ ಸಮಾನತೆ ಬರೋದು ಇಷ್ಟ ಇಲ್ಲ, ಸಮಾನತೆ ಬರೋದು ಇಷ್ಟ ಇಲ್ಲ, ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಲ್ಲ, ಸಂವಿಧಾನದಲ್ಲಿ ನಂಬಿಕೆ ಇಲ್ಲ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. ಅದಕ್ಕೋಸ್ಕರ ಸಂವಿಧಾನವನ್ನೇ ಬದಲಾವಣೆ ಮಾಡಬೇಕು ಅಂತೇಳಿ ಹೊರಟಿದ್ರು. ನೆಹರೂರವರು ಸಂವಿಧಾನ ಗಟ್ಟಿಯಾಗಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ನಮ್ಮ ಸಂವಿಧಾನ ಗಟ್ಟಿಯಾಗಬೇಕು, ಯಾಕಂದ್ರೆ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಮೆಂಬರ್ ಕೂಡ ಆಗಿದ್ದರು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಕೂಡ ಮೆಂಬರ್ ಆಗಿದ್ರು. ಇವ್ರು ಯಾರ ಸ್ನೇಹಿತರು ಬರ್ಕೊಟ್ಟಿದ್ದಾರೆ, ಇವ್ರ ಕಾಲದಲ್ಲಿ HAL, HMT, BEL, BHEL, IISc, ITI, ಎಂಥದ್ದು ITI,
ನವರತ್ನಗಳು Bengaluru ಕೊಡ್ತೀನಿ.
ITI ಕಣೆಯ, IIT, ಓ ಸಾರಿ IIT. ಇವ್ರೇನು ಬರ್ದಿದ್ದಾರೆ ಅಂತಂದರೆ ಐನೂ ಒಂದೇ ಥರ ಬರ್ದಿದ್ದಾರೆ, ಟೀನೂ ಒಂದೇ ಥರ ಬರ್ದ್ಬಿಟ್ಟಿದ್ದಾರೆ.
ITIನ ಅವರೇ ಮಾಡಿದ್ದು.
ನಾನೇ ಬರ್ದಿರೋದು ITI sir, ITI.
ಏಯ್ ನಡೆಯಕ್ಕೆ ಕೂತ್ಗೆ ನೀನು ITI ಅಂತ. ನಾನು ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಬಿಡ್ಬೇಕು. ನಮಗೆ ಗೊತ್ತಿರೋದು ಮಾತ್ರ ಹೇಳ್ತೀವಿ, ಗೊತ್ತಿದ್ದದೆಲ್ಲ ಹೇಳಕ್ಕಾಗಲ್ಲ.
ವೈಜ್ಞಾನಿಕತೆ, ವೈಚಾರಿಕತೆ. ಯಾಕೆ ಮಕ್ಕಳ ಮೇಲೆ ಅಪಾರವಾದಂಥ ಇಲ್ಲೆಲ್ಲ ಮಕ್ಕಳುಗಳು ಪಾಪ ಅವರೆಲ್ಲ ಮಕ್ಕಳು ಅವತ್ತು ವಿವಿಧ ರಾಣಿಯರು, ವಿವಿಧ ಸೈನಿಕರು, ವಿವಿಧ ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಮುಖಂಡರುಗಳು ಅವ್ರದ್ದೆಲ್ಲ ವೇಷ ಧರಿಸ್ಕೊಂಡು ಬಂದಿದ್ದಾರೆ ಪಾಪ. ಈ ದೇಶ ಸ್ವಾತಂತ್ರ್ಯ ಆಗ್ಲಿಕ್ಕೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇಡೀ ಜೀವನವನ್ನು ತೊಡಗಿಸ್ಕೊಂಡಿದ್ದಂಥವ್ರು.